ಶೇಂಗಾ ಚಟ್ನಿ, ಗುರೆಳ್ಳು ಚಟ್ನಿ, ಮೆಂತೆ ಪಲ್ಯ, ಹಚ್ಚಿದ ಸೌತೆಕಾಯಿ, ಉಳ್ಳಾಗಡ್ಡಿ ಜೊತೆ ಹೊಲ್ದಾಗ ಕುತ್ಕೊಂಡು ಖಡಕ್ ರೊಟ್ಟಿ ತಿನ್ನೋ ಮಜಾನೇ ಬ್ಯಾರೆ ರೀ. ಅದು ಮಳೆಗಾಲದಾಗ ಕೇಳಬೇಡ್ರಿ, ಆ ಫೀಲಿಂಗೇ ಬ್ಯಾರೆ. ಖಡಕ್ ರೊಟ್ಟಿ ಬಗ್ಗೆ ಹೇಳಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಜೋಳ, ಸಜ್ಜಿ, ಮೆಕ್ಕೆಜೋಳ ಅಥವಾ ಬೇರೆ ಸಿರಿಧಾನ್ಯ ಇಂದ ಮಾಡ್ತಾರೆ. ಇವತ್ತು ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶ ವಿದೇಶಗಳಾಗೂ ಇದಕ್ಕೆ ಬೇಡಿಕೆ ಅದ ರೀ. ಯಾಕಂದ್ರೆ ಇದು ಮಾಡಿಟ್ರೆ ಒಂದೆರಡು ತಿಂಗಳುಗಳ ಕಾಲ ಹಾಳಾಗಂಗಿಲ್ಲ. ಬ್ಯಾಚುಲರ್ಸ್ಗಳಿಗೆ, IT ಕಂಪ್ನ್ಯಾಗ ಕೆಲಸ ಮಾಡೋರಿಗೆ, ಸರ್ಕಾರಿ ಕೆಲಸ ಮಾಡಿ ಮನೆಯಿಂದ ದೂರ ಇರೋರಿಗೆ ಎಲ್ಲರಿಗೂ ಇದು ಹೇಳಿ ಮಾಡಿಸಿದ್ದು. ಯಾಕಂದ್ರೆ BP sugar ಜಮಾನದಾಗ ಎಣ್ಣೆ ಇಲ್ಲದೆ ತಯಾರು ಮಾಡೋ ಈ ರೊಟ್ಟಿ ಗ್ಲೂಟನ್ ಫ್ರೀ ಇರ್ತಾವ್ರಿ. ಇನ್ನು ಮೈಯಾಗ ಕೊಬ್ಬು ಬೊಜ್ಜು ನಿಯಂತ್ರಣ ಮಾಡೋದ್ರಿಂದ ಹಿಡಿದು ದೇಹಕ್ಕೆ ಬೇಕಾದ ಎಲ್ಲ ಥರದ ಪೋಷಕಾಂಶ ಕೊಡೋದಲ್ಲದೆ ಹೆಚ್ಚು ಹೊತ್ತು ಹೊಟ್ಟೆ ತುಂಬಿಸಿ ಇಡ್ತದ್ರಿ. ನಮ್ಮ ಕಲಬುರ್ಗ್ಯಾಗ ಇವು ಮಾಡೋ ದೊಡ್ಡ ದೊಡ್ಡ ಯೂನಿಟ್ ತಯಾರಾಗಿ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ಗಳು ಅಮೆಝಾನ್, ಫ್ಲಿಪ್ಕಾರ್ಟ್, ಬ್ಲೂ ಡಾರ್ಟ್ ಎಲ್ಲದ್ರಾಗೂ ಕಳಿಸ್ತಾ ಇದ್ದಾರೆ ರೀ. ನೀವು ಈಗ ಮನ್ಯಾಗೆ ಕುಂತು.